ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ತುಂಬ ಕೆಲಸಗಳಿದಾವೆ ಮಾಡೋದಕ್ಕೆ. ಸೊ ಅದ್ರ ಮಧ್ಯದಲ್ಲಿ ವ್ಲಾಗ್ ಮಾಡಬೇಕು ಅಂತ ಹೇಳಿ ಮಾಡ್ತಿದ್ದೀನಿ, ಏನೋ ಒಂದು ಹೊಸ ಪ್ರಯತ್ನ. ಸೊ ನನಗೂ ಒಂದು ಸ್ವಲ್ಪ ನಿಮ್ಮ ಜೊತೆ ಮಾತಾಡ್ಕೊಂಡು ಟೈಮ್ ಪಾಸ್ ಆಗುತ್ತೆ ಅಂತ ಹೇಳಿ ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂತ ಅಂದರೆ, ಬದನೆಕಾಯಿ ಸುಟ್ಕೊತಿದ್ದೀನಿ ಪಲ್ಯ ಮಾಡೋದಕ್ಕೆ. ಮುಂಬೈನಲ್ಲಿ ಇದು ಬೆಂಗನ್ ಅಂತಾರೆ, ಬೆಂಗನ್ ಅಂತಾರೆ ಇದನ್ನ, ಬದನೆಕಾಯಿ. ಸೊ ನೀಟಾಗಿ ತೋರಿಸ್ಬಿಡ್ತೀನಿ. ಇದು ಬದನೆಕಾಯಿ, ಈ ತರ ದಪ್ಪ ಬದನೆಕಾಯಿನ ಮುಂಬೈನಲ್ಲಿ ಬೆಂಗನ್ ಅಂತಾರೆ. ಸೊ ಇದ್ರದ್ದು ಭರ್ತಾ ಅಂತ ಮಾಡ್ತಾರೆ, ಬೆಂಗನ್ ಭರ್ತಾ ಅಂತ. ಸಖತ್ತಾಗಿರುತ್ತೆ ಮಾತ್ರ. ನನ್ಗಂತೂ ಬೆಂಗನ್ ಭರ್ತಾ ಅಂದ್ರೆ ಇಷ್ಟ. ಸೊ ಅದಕ್ಕೋಸ್ಕರ ಇದು ನಾಳೆ ಅದನ್ನೇ ಪಲ್ಯ ಮಾಡೋಣ ಅಂತ ಹೇಳಿ ಇವಾಗ ಪಲ್ಯ ಅದನ್ನ ಸುಡ್ತಿದ್ದೀನಿ. ಇದನ್ನೇನಪ್ಪಾ ಅಂತ ಅಂದ್ರೆ ಸುಡ್ಬೇಕು, ಸುಟ್ಬಿಟ್ಟು ಪಲ್ಯ ಮಾಡಿದ್ರೆ ಸಖತ್ತಾಗಿರುತ್ತೆ. ಅದ್ರ ರೆಸಿಪಿನ ಬೇಕಾದ್ರೆ ಶೇರ್ ಮಾಡ್ಕೊಂತೀನಿ. ಸೊ ಈ ರೀತಿ ನೀಟಾಗಿ ಸುಡ್ಬೇಕು, ಒಂದ್ ಜಾಲಿ ಮೇಲೆ ಇಟ್ಕೊಂಡು ಗ್ಯಾಸ್ ಮೇಲೆ ನೀಟಾಗಿ ಸುಟ್ಕೋಬೇಕು. ಅಂದ್ರೆ ಸಿಪ್ಪೆ ಎಲ್ಲ ತೆಗಿಬೇಕು ಸುಟ್ಬಿಟ್ಟು ನಾವು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಬದನೆಕಾಯಿನ ಒಂದ್ ಜಾಲರಿ ಇಟ್ಕೊಂಡು ಅದ್ರ ಮೇಲೆ ಸುಟ್ಕೊಂತಿದ್ದೀನಿ. ಏನಪ್ಪಾ ಅಂದ್ರೆ ಇವಾಗ ನಂಗೆ ಅಡ್ಗೆ ಮಾಡೋ ಹಂಗಿರ್ಲಿಲ್ಲ, ಅದಕ್ಕೋಸ್ಕರ ಇವಾಗ ಅಟ್ಲೀಸ್ಟ್ ಇದನ್ನಾರ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂತಿರೋದು. ಸೊ ಈ ರೀತಿ ಸುಟ್ಟಿರುವಂತ ಬದನೆಕಾಯಿನ ನೀರೊಳಗಡೆ ಹಾಕೊಂಡು ಇದನ್ನ ಸಿಪ್ಪೆನೆಲ್ಲ ತಕ್ಕೊಂತಿದ್ದೀನಿ. ಬಿಸಿ ಬಿಸಿ ಇರುವಾಗಲೇ ತಕ್ಕೊಂಡ್ಬಿಡ್ಬೇಕು, ಚೆನ್ನಾಗಿರುತ್ತೆ. ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ಸುಡ್ತಿರುತ್ತಲ್ವ, ಅದಕ್ಕೋಸ್ಕರ ಬಿಸಿ ತಣ್ಣೀರಿಗೆ ಹಾಕೊಂಡು ಇದು ಸಿಪ್ಪೆನೆಲ್ಲ ತಕೊಳ್ಳೋದು. ಏನಂತ ಅಂದ್ರೆ ಪಾಪು ಇಲ್ಲ, ಅಮ್ಮ ಮನೆಗೆ ಹೋಗಿದ್ದಾನೆ. ಅಮ್ಮ ಅವಾಗಿನ್ನೂ ಕರ್ಕೊಬಂದು ನಾನು ಮಧ್ಯಾಹ್ನ ಡೈಲಿ ಅಮ್ಮ ಮನೆ ಬಿಟ್ಟು ಬರ್ತೀನಿ. ಬಿಟ್ಟು ಬಂದು ನನ್ನ ಕೆಲ್ಸಗಳನ್ನ ಮಾಡ್ಕೊತೀನಿ, ಮನೆ ಕೆಲ್ಸಗಳು ಮತ್ತೆ ನಾನು ವಿಡಿಯೋ ಶೂಟ್ ಮಾಡೋದು ಏನಾದ್ರು ಇದ್ರೆ ಮಾಡ್ಕೊತೀನಿ. ಸೊ ಅಮ್ಮ ಸಂಜೆ ಕರ್ಕೊಬಂದು ಬಿಟ್ಟೋಗ್ತಾರೆ. ಕರ್ಕೊಬಂದು ಬಿಟ್ಟೋಗಿದ್ರು. ಆಮೇಲೆ ಡ್ಯಾಡಿ ಬಂದ್ರು, ಮತ್ತೆ ಒಂದ್ ಅರ್ಧ ಗಂಟೆ ಬಿಟ್ಕೊಂಡು ನಮ್ ಡ್ಯಾಡಿ ಬಂದ್ರು ಕೆಲ್ಸದಿಂದ. ಬರುವಾಗ ಮತ್ತೆ ನಮ್ಮ ಪಾಪುನ ಎತ್ಕೊಂಡು ಹೋದ್ರು ಮನೆಗೆ. ಅಮ್ಮ ಕೆಲ್ಸ ಮಾಡ್ಕೋಬೇಕು, ಅವನಿದ್ರೆ ಕೆಲ್ಸ ಮಾಡಕ್ ಬಿಡಲ್ಲ ಅಂತ ಹೇಳಿ ಬಿಟ್ಟೋಗಿರುತ್ತೆ. ಆಮೇಲೆ ನಮ್ ಡ್ಯಾಡಿ ಬಂದ್ಮೇಲೆ ಮತ್ತೆ ಎತ್ಕೊಂಡ್ ಹೋಗ್ಬಿಡುತ್ತೆ. ಅವ್ರಿಗೆ ಬೇಜಾರಾಗುತ್ತಲ್ವಾ, ಅವ್ರಿಗೆ ಬೆಳಗ್ಗೆಯಿಂದ ಕೆಲ್ಸದಲ್ಲಿ ಇರ್ತಾರೆ, ನೋಡೋಕ್ ಸಿಕ್ಕಿರಲ್ಲ ಅಂತ ಹೇಳಿ. ನೋಡಿ, ಈ ರೀತಿ ನೀಟಾಗಿ ಸಿಪ್ಪೆನೆಲ್ಲ ತಕ್ಕೋಬೇಕು. ಆಕ್ಚುಲಿ ಎರಡು ಇದಾವೆ ಇವು, ಎರಡು ಬದನೆಕಾಯಿ ಇದಾವೆ. ನಾನು ಒಂದೀಗ ಸುಡೋಕ್ ಇಟ್ಟಿದ್ದೀನಿ, ಒಂದು ಸುಟ್ಟಿರೋದನ್ನ ಈ ರೀತಿ ಬಿಡ್ಸ್ಕೊಂಡು ರೆಡಿ ಮಾಡ್ಕೊಂತಿದ್ದೀನಿ. ಇದೇನಪ್ಪಾ ಅಂದ್ರೆ ಬೆಳಗಿನ ತಿಂಡಿಗೆ, ಬೆಳಿಗ್ಗೆ ತಿಂಡಿಗೆ ಈಸಿ ಆಗ್ಲಿ ಅಂತ ಹೇಳಿ ನಾನು ಇವಾಗ ಇದನ್ನ ಮಾಡ್ಕೊಂತಿರೋದು. ಅಂದ್ರೆ ಈಗ ಬೆಳಗ್ಗೆ ನಾನು ಸುಟ್ಕೊಂಡು ಇದನ್ನೆಲ್ಲ ಮಾಡ್ಕೊಂಡ್ ಕುತ್ಕೊಂಡು ತುಂಬಾ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಇವಾಗ್ಲೇ ಮಾಡ್ಕೊಂತಿದ್ದೀನಿ ಅಷ್ಟೇನೆ. ಆಮೇಲೆ ಏನಪ್ಪಾ ಅಂದ್ರೆ ಈ ರೀತಿ ಮುಳುಗೈನಲ್ಲಿ ಎಲ್ರಿಗೂ ಗೊತ್ತಿರುತ್ತೆ, ತುಂಬಾ ಹುಳಗಳು ಇರ್ತವೆ. ಸೊ ಅದನ್ನು ಈ ರೀತಿ ಕಟ್ ಮಾಡ್ಕೊಂಡು ನೋಡ್ಕೋಬೇಕು, ಇಲ್ಲೆಲ್ಲ ಕಪ್ಪಿಗೆ ಏನಾರು ಆಗಿದ್ಯಾ ಅಂತ ಎಲ್ಲ ಒಂದು ತೆಗ್ದಾಕ್ಬೇಕು. ತರುವಾಗ್ಲೇ ಒಂದ್ಸಲ ನೋಡ್ಕೊಂಡ್ ತಂದ್ರೆ ಆಗುತ್ತೆ. ಬಟ್ ಮುಳುಗೈನಲ್ಲಿ ಏನಪ್ಪಾ ಅಂದ್ರೆ ಗೊತ್ತಾಗಲ್ಲ, ಮೇಲ್ ಚೆನ್ನಾಗಿರ್ತವೆ, ಒಳಗಡೆ ಹುಳ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ನೋಡ್ಕೋಬೇಕು ಕಟ್ ಮಾಡಾದ್ಮೇಲೆ. ಸದ್ಯ ಹುಳ ಏನು ಇಲ್ಲ ಅನ್ಸುತ್ತೆ. ಈಗ ಇವನ್ನ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಈ ರೀತಿ ಚಾಕುನಲ್ಲೇ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಫುಲ್ ಸಣ್ಣದಾಗಿ ಮ್ಯಾಶ್ ಮಾಡ್ಕೋಬೇಕು ಇದನ್ನ. ಸೊ ಈ ರೀತಿ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು.
ಸೊ ಫುಲ್ ಮನೆಯೆಲ್ಲ ಫುಲ್ ಮೆಸ್ಸಿ ಆಗೋಗ್ಬಿಟ್ಟಿದೆ. ಬೇರೆ ಟೇಬಲ್ ತಗೊಂಬಂದ್ರು ಇನ್ನೊಂದು. ಸೊ ಅದಕ್ಕೋಸ್ಕರ ಟೇಬಲ್ನ ಅರೇಂಜ್ ಮಾಡೋ ನೆಪದಲ್ಲಿ ಫುಲ್ ಮನೆಯೆಲ್ಲ ಫುಲ್ ಗಲೀಜಾಗೋಗ್ಬಿಟ್ಟಿದೆ, ಫುಲ್ ಸಾಮಾನೆಲ್ಲ ಅಲ್ಲಿ ಇಲ್ಲಿ ಆಗ್ಬಿಟ್ಟಿದೆ. ನಾನು ವಿಡಿಯೋ ಶೂಟ್ ಮಾಡ್ಕೊಂಡು ಕೂತ್ಕೊಂಡೆ ಸಂಜೆ, ಮಧ್ಯಾಹ್ನ ಅಡುಗೆ ಮಾಡ್ಕೊಂಡೆ, ಬೆಳಗ್ಗೆ ಅವ್ನ ಪಾಪು ನೋಡ್ಕೊಳ್ಳೋದಾಯ್ತು. ಸೊ ಫುಲ್ ಡೇ ನನಗೂ ಸ್ವಲ್ಪ ಬ್ಯುಸಿ ಆಗಿತ್ತು ಇವತ್ತು. ಅದಕ್ಕೋಸ್ಕರ ನಾನು ಏನು ಕೆಲಸನೂ ಅಷ್ಟು ಫುಲ್ ಫಿನಿಶ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇನ್ನು ರಾತ್ರಿ ಅಡುಗೆನ ಇವಾಗ ಮಾಡ್ಕೊಳ್ಳೋಣ ಅನ್ನೋಷ್ಟ್ರೊಳಗೆ ಟೇಬಲ್ ತೊಗೊಬಂದ್ರು. ಸೊ ಅವನ್ನೆಲ್ಲ ಅರೇಂಜ್ ಮಾಡ್ಕೊಂಡು ಒರೆಸಿ ಎಲ್ಲನೂ ಜೋಡಿಸಿ ಇದೇ ಆಗೋಯ್ತು. ಅದಕ್ಕೋಸ್ಕರ ಹಸ್ಬೆಂಡ್ ಹೇಳಿದ್ರು, ಏನು ಅಡುಗೆ ಮಾಡಬೇಡ, ನೀನು ಬೇರೆ ಕೆಲಸಗಳೇನಿದೆ ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊ, ಆಮೇಲೆ ಅದನ್ನು ಹೊರಗಡೆಯಿಂದ ಊಟ ತಗೊಂಬರ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸರಿ ಆಯಿತು, ನಾನು ಬೇರೆ ಕೆಲಸಗಳು ನನಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ನಾನು ಕೆಲಸ ಮಾಡ್ಕೊತಿದ್ದೀನಿ. ನಾನು ಈ ಮುಳುಗಾಯಿನ ಸುಟ್ಕೊಂತೀನಿ, ಇನ್ನೊಂದು ಮುಳುಗಾಯಿ ಇದ್ದದನ್ನು ಸುಟ್ಕೊಂಡು ಮತ್ತೆ ಗ್ಯಾಸ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನು ಮನೆಗೆ ಬೇರೆ ಕೆಲಸ ಮಾಡೋದಕ್ಕೆ ಹೋಗ್ಬೇಕು. ಗ್ಯಾಸ್ ಕೂಡ ಫುಲ್ ಗಲೀಜಾಗಿ ಹೋಗ್ಬಿಟ್ಟಿದೆ. ನಾನು ಇವತ್ತು ಬೆಳಗ್ಗೆಯಿಂದ ಒರ್ಸೇ ಇಲ್ಲ, ಅಡುಗೆ ಮಾಡಿ ತಿಂಡಿ ಮಾಡಿ ಗಲೀಜಾಗಿ ಹೋಗ್ಬಿಟ್ಟಿದೆ. ಸೊ ಅದನ್ನ ಒರ್ಸ್ಕೊಳ್ಳೋದ್ಕಿಂತ ಮುಂಚೆ ಈ ಸುಟ್ಕೊಂಡು ಮಡಿಕೊಬಿಟ್ರೆ ಮುಳುಗಾಯಿನ ಅದು ಸ್ವಲ್ಪ ಗಲೀಜಾಗುತ್ತಲ್ಲ ಸುಟ್ಕೋಬೇಕಾದ್ರೆ. ಸೊ ಸುಟ್ಕೊಂಡು ಮಡಿಕೊಂಡ್ಬಿಟ್ರೆ ಆಮೇಲೆಲ್ಲ ನೀಟಾಗಿ ಒರ್ಸ್ಕೊಬಿಡೋಣ ಅಂತ ಹೇಳಿ ಇದನ್ನ ಸುಟ್ಕೊಂತಿದ್ದೀನಿ. ಅಯ್ಯೋ, ನಾನು ಓಲೆನೇ ಇಕ್ಕೊಂಡಿಲ್ಲ, ಇವಾಗ ನೆನಪಾಗ್ತಿದೆ ನನಗೆ, ನನ್ನ ಮುಖ ನೋಡ್ಕೊಂಡು ನೆನಪಾಯ್ತು. ಸೊ ನಾನು ಓಲೆ ಇಕ್ಕೊಂಡಿದ್ದೆ, ಸಂಜೆನೂ ಒಂದು ವಿಡಿಯೋ ಶೂಟ್ ಮಾಡಿದೆ, ಅದಕ್ಕೋಸ್ಕರ ಬೇರೆ ಆರ್ಟಿಫಿಷಿಯಲ್ ಓಲೆ ಇಕ್ಕೊಂಡಿದ್ದೆ, ಡ್ರೆಸ್ ಮ್ಯಾಚ್ ಆಗುತ್ತೆ ಅಂತ ಹೇಳಿ. ಅವನ್ ನಮ್ಮ ಪಾಪು ಕಿತ್ತಾಕ್ಬಿಟ್ಟ ಬಂದ್ಬಿಟ್ಟು, ಅವನಿಗೆ ಓಲೆ ಹಣೆಲ್ ಬೊಟ್ಟು ಇವನೇನು ಬಿಡಲ್ಲ ಎಲ್ಲ ಕೀಳ್ತಿರ್ತಾನೆ. ಸೊ ಕಿತ್ತ ಬಿದೋಯ್ತು ಓಲೆ, ಚೇಂಜ್ ಮಾಡ್ಕೊಳ್ಳೋಣ ಇರೋಣ ಬೇರೆದ್ ಹಾಕೊಳ್ಳೋಣ ಅಂತ ಹೇಳಿ ಅನ್ಕೊಂಡೆ. ಬಟ್ ಮರ್ತೇ ಹೋಗ್ಬಿಟ್ಟಿದ್ದೀನಿ, ಸ್ವಲ್ಪ ಬ್ಯುಸಿ ಆದೆ ಸಂಜೆ ಮೇಲಿಂದ, ಅದಕ್ಕೋಸ್ಕರ ಮರ್ತೋದೆ. ಓಲೆ ಹಾಕೊಂತೀನಿ. ನನ್ಗೆ ಈ ರೀತಿ ಓಲೆ ಮತ್ತೆ ಬೊಟ್ಟಿಲ್ದಲೇ ಇರೋಕ್ಕಾಗಲ್ಲ, ನಂಗೆ ಹಣೆಲ್ ಬೊಟ್ಟು ಮತ್ತೆ ಓಲೆ ಇರಲೇಬೇಕು ಅಂತ ನನಗೆ ಒಂಥರ ಚೆನ್ನಾಗಿ ಅನ್ಸಲ್ಲ, ಏನೋ ಒಂಥರ ಫುಲ್ ಖಾಲಿ ಖಾಲಿ ಅನ್ಸುತ್ತೆ. ಅದಕ್ಕೋಸ್ಕರ ನಾನು ಬೇಗ ಓಲೆ ಹಾಕೊಂತೀನಿ ಹೋಗ್ಬಿಟ್ಟು ಇವಾಗ. ಸೊ ಓಲೆನ ಚೇಂಜ್ ಮಾಡ್ಕೊಂಡ್ ಬಂದೆ. ಸೊ ಈ ಓಲೆ ಬಗ್ಗೆ ನಂದೊಂದು ಬೆಸ್ಟ್ ಮೆಮೊರಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಏನಪ್ಪಾ ಅಂತ ಅಂದ್ರೆ, ನಾನು 5th ಸ್ಟ್ಯಾಂಡರ್ಡಲ್ಲಿ ಇದ್ನಲ್ಲ, ಸೊ ಆಗ 5ನೇ ಕ್ಲಾಸಲ್ಲಿ ನಾನು ಮುಂಬೈಗೆ ಬಂದಿದ್ದೆ. ನಾನು 3ನೇ ಕ್ಲಾಸ್ಗೆ ಮುಂಬೈಲಿ ಬಿಟ್ಬಿಟ್ಟು ಮುಂಬೈಯಿಂದ ನಾನು ಊರಿಗೆ ಹೊಂಟೋದೆ. ಊರಲ್ಲಿ ನಾನು ಅದು ನಮ್ಮ ಅಜ್ಜಿ ಜೊತೆ ಇದ್ದು ನಾವು, ನನ್ನ ತಂಗಿ, ನನ್ನ ತಮ್ಮ, ನಾನು 3 ಜನ ನಮ್ಮ ಅಜ್ಜಿ ಜೊತೆನೆ ಇದ್ದಿದ್ದು. ಅಲ್ಲೇ ಕಾನ್ವೆಂಟ್ಗೆ ಹೋಗ್ತಿದ್ದೆ ಓದೋಕೆ. ಸೊ ರಜಕ್ಕೆ ಮಾತ್ರ ಬರ್ತಿದ್ದೆ ಅಮ್ಮನ ಮನೆಗೆ, ಇಲ್ಲಿ ಮುಂಬೈಗೆ ರಜಕ್ಕೆ ಮಾತ್ರ ಬರ್ತಿದ್ದು. ಆವಾಗ ಬಂದಾಗ ನಮ್ಮ ಡ್ಯಾಡಿ ನಮಗೆ ಇದು ರಿಂಗ್ ತಕೊಟ್ರು, ಚಿನ್ನದ ರಿಂಗ್ ಇದು. ನನ್ನ ತಂಗಿಗೆ ಮತ್ತೆ ನನ್ಗೆ ಇಬ್ರಿಗೂ ತಕೊಟ್ರು. ನನ್ನ ತಂಗಿದು ಬೇರೆ ಸ್ವಲ್ಪ ರಿಂಗ್ ಡಿಸೈನ್ ಬೇರೆ ತರ ಇತ್ತು, ನಂದು ಈ ತರ ಇತ್ತು. ಇದನ್ನ 5th standard ತಕೊಟ್ಟಿದ್ದು, ನನ್ಗೆ 5ನೇ ಕ್ಲಾಸಲ್ಲಿ ತಕೊಟ್ಟಿದ್ದು. ಸೊ ಈ ಓಲೆ 5ನೇ ಕ್ಲಾಸಿಂದ ನಾನು ಇಷ್ಟೋವರೆಗೂ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಒಂದ್ಸಲನೂ ಬಿದೋಗಿಲ್ಲ, ಏನಾಗಿಲ್ಲ.
ಚೆನ್ನಾಗಿದೆ. ಕೆಲವೊಬ್ರು ಕೇಳಿದಾರೆ ಕೂಡ ರಿಂಗ್ ಚಿನ್ನದ ಅಂತ ಕೇಳಿದ್ದಾರೆ. ಬಟ್ ನನಗೆ ಇಷ್ಟ ಆಗಲ್ಲ. ಚಿನ್ನದ ಚೆನ್ನಾಗಿದೆ ಡಿಸೈನ್ ಅಂತ ಕೇಳಿದ್ದಾರೆ, ಬಟ್ ನನ್ಗೆ ಇಷ್ಟ ಆಗಲ್ಲ. ನನ್ಗೆ ಅಯ್ಯೋ ತುಂಬಾ ಅಂದ್ರೆ ಯಾವ್ದೇ ಆದ್ರೂ ತುಂಬಾ ದಿನ ಅದನ್ನೇ ಯೂಸ್ ಮಾಡ್ತಿದ್ರೆ ಬೇಜಾರಾಗುತ್ತಲ್ವಾ, ಹಂಗೆ ನನ್ಗೆ ಅಯ್ಯೋ ಇದು ತುಂಬಾ ದಿವಸದಿಂದ ಇದನ್ನೇ ಇಕ್ಕಿದೀನಿ, ಚೇಂಜ್ ಮಾಡ್ಬೇಕು ಚೇಂಜ್ ಮಾಡ್ಬೇಕು ಬೇಡ ಅಂತ ಅನ್ಕೊಂತೀನಿ. ಬಟ್ ನಮ್ಮಮ್ಮ ಎಲ್ಲ ಬೇಡ, ಚೆನ್ನಾಗ್ ಕಾಣುತ್ತೆ ನಿನ್ಗೆ, ಡೈಲಿ ಯೂಸಿಗೆ ತುಂಬಾ ಚೆನ್ನಾಗಿರುತ್ತೆ, ಚೇಂಜ್ ಮಾಡ್ಬೇಡ, ಇದು ನಿನಗೆ ಚೆನ್ನಾಗ್ ಕಾಣುತ್ತೆ ಅಂತ ಹೇಳ್ತಾರಾ. ಅದಕ್ಕೋಸ್ಕರ ಹೌದಾ ಚೆನ್ನಾಗ್ ಕಾಣುತ್ತಾ, ಸರಿ ಆಯ್ತು ಬಿಡು, ಬೇಡ ಚೇಂಜ್ ಮಾಡೋದು ಬೇಡ ಅಂತ ಹೇಳಿ ನಾನು ಇದನ್ನೇ ಇಟ್ಕೊಂಡಿದೀನಿ. ನಾನು ಅವಾಗ ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ ಇವಾಗ್ಲೂ ನಾನು ಇದನ್ನೇ ಯೂಸ್ ಮಾಡೋದು, ಡೈಲಿ ಯೂಸ್ಗೆ ನಾನು ಇದೇ ಓಲೆನೇ ಯೂಸ್ ಮಾಡೋದು. ಸೊ ನನಗೆ ಈ ಓಲೆ ಒಂದು ಬೆಸ್ಟ್ ಮೆಮೊರಿ ಅಂತಾನೆ ಹೇಳ್ಬೋದು. ನಮ್ಮ ಡ್ಯಾಡಿ ತಕೊಟ್ಟಿದ್ದು ನಾನು 5ನೇ ಕ್ಲಾಸಲ್ಲಿ ಇರುವಾಗ, ಇನ್ನೂ ಹಾಕೊತಿದ್ದೀನಿ ಅಂತ ನಂದೊಂದು ಬೆಸ್ಟ್ ಮೆಮೊರಿ ಅದು. ನನ್ನ ತಂಗಿಗೆ ತಕೊಟ್ಟಿದ್ದು, ಅವಳಿಗೆ ಆಗಲ್ಲ ಓಲೆ, ಸ್ವಲ್ಪ ಚಿಕ್ಕ ಆಗುತ್ತೆ ಇವಾಗ ಅವಳಿಗೆ ಇಕ್ಕೊಳ್ಳೋಕೆ. ಬಟ್ ನನಗೆ 5ನೇ ಕ್ಲಾಸಿಂದ ಇಷ್ಟವರೆಗೂ ಈ ಓಲೆ ಚೆನ್ನಾಗಾಗುತ್ತೆ. ನನ್ಗೆ ಈ ಓಲೆ ಒಂಥರ ಬೆಸ್ಟ್ ಮೆಮೊರಿ. ಸೊ ಇವಾಗ ನಮ್ಮ ಮನೆ ಓವರ್ ವ್ಯೂ ಒಂದ್ಸಲ ತೋರಿಸ್ಬಿಡ್ತೀನಿ ಹೆಂಗ್ ಕಾಣಿಸ್ತಿದೆ ಇವಾಗ ಅಂತ ಹೇಳಿ. ಆಕ್ಚುಲಿ ನೀಟಾಗೆ ಇತ್ತು. ಆ ಟೇಬಲ್ ತಗೊಬಂದ್ರು ಅವಾಗಿಂದ ಫುಲ್ ಎಲ್ಲ ಮಿಸ್ಅಪ್ ಆಗೋಯ್ತು. ನಾನು ಸ್ವಲ್ಪ ಬ್ಯುಸಿ ಆಗ್ಬಿಟ್ಟೆ. ಸಂಜೆ ಸ್ವಲ್ಪ ಶೂಟ್ ಮಾಡ್ಕೊಂಡ್ ಕೂತಿದ್ದೆ, ವಿಡಿಯೋ ಶೂಟ್ ಮಾಡ್ಕೊಂಡ್ ಕುಂತಿದ್ದೆ ಪ್ರೆಗ್ನೆನ್ಸಿ ಸ್ಟೋರಿನ 6:30ವರೆಗೂ. ಸೊ ಅದಾದ್ಮೇಲೆ ಪಾಪು ಬಂದ, ಆಮೇಲೆ ಇವ್ರು ಟೇಬಲ್ ತಗೊಬಂದ್ರು, ಬರೀ ಇದೇ ಆಗೋಯ್ತು ಇಷ್ಟವರೆಗೂ. ಈಗ ಆಲ್ರೆಡಿ ಟೈಮ್ ಎಷ್ಟು ಅಂತ ಅಂದ್ರೆ, ಸೊ ಇವಾಗ ಆಲ್ರೆಡಿ 8:30 ಆಯ್ತು. ಇನ್ನೂ ನಂದು ಏನು ಕೆಲಸ ಆಗಿಲ್ಲ, ಎಲ್ಲ ಹಂಗಂಗೆ ಇದೆ. ಅದಕ್ಕೋಸ್ಕರ ಹಸ್ಬೆಂಡ್ ಹೇಳಿದ್ರು, ನೀನು ಅಡುಗೆ ಮಾಡ್ಬೇಡ, ನಾನು ಹೊರಗಡೆ ತಗೊಬರ್ತೀನಿ ಏನಾದ್ರು, ನಿನ್ ಮನೆ ಕೆಲ್ಸಗಳನ್ನೆಲ್ಲ ಮಾಡ್ಕೊ ಅಂದ್ಬಿಟ್ರು. ಅದಕ್ಕೋಸ್ಕರ ನಾನು ಖುಷಿಯಾಗಿ ಸರಿ ಆಯ್ತು ಅಂತ ಹೇಳಿ ಆ ಪಲ್ಯಕ್ಕೆ, ಬೆಳಗ್ಗೆ ಪಲ್ಯಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ, ಅದನ್ನ ಸುಟ್ಬಿಟ್ಟು ಬಾಕ್ಸ್ಗೆ ಹಾಕಿಡ್ತೀನಿ. ಸೊ ಇಲ್ಲಿ ಪಲ್ಯಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮ ಮಗ ಇದೆಲ್ಲಾನು ಫುಲ್ ಕಿತ್ತಾಕಿ ಮೆಸ್ಸಿ ಮಾಡಿ ಹೋಗ್ಬಿಟ್ಟಿದ್ದಾನೆ. ನನ್ನ ಗ್ಯಾಸ್ ಎಲ್ಲ ಫುಲ್ ಕ್ಲೀನ್ ಮಾಡಬೇಕು, ಗಲೀಜಾಗಿದೆ. ಇನ್ನ ಈ ಕಡೆ ನೋಡ್ತಾ ಇರ್ಬೋದು ನೀವು ಹೆಂಗ್ ಕಾಣಿಸ್ತಿದೆ ಅಂತ ಹೇಳಿ. ಆಕ್ಚುಲಿ ಇದೊಂದು ಟೇಬಲ್ ಹೊಸದ್ ತಂದ್ರು, ಅದು ಹಳೇದು, ಅದನ್ನ ಎಸಿಬೇಕು ಅಂತ ಹೇಳಿ ಇದು ಹೊಸದ್ ಬೇರೆ ತಗೊಬಂದ್ರು ಟೇಬಲ್ನ. ಅದಕ್ಕೆ ಅದು ಆ ಸಾಮಾನೆಲ್ಲಾನು ಇದಕ್ಕೆ ಶಿಫ್ಟ್ ಮಾಡಿ ಇದನ್ನೆಲ್ಲ ಒರೆಸಿ ಬರೀ ಇದೇ ಕೆಲಸ ಆಗೋಯ್ತು ನನಗೆ. ಇನ್ನ ಸೋಫಾ ಮೇಲೆ ನೋಡ್ಬೋದು ಹಿಂಬಡಿಸೋ ಬಟ್ಟೆಗಳು ಇನ್ನ ಇವೆಲ್ಲ ಇದಾವೆ, ಇವನ್ನೆಲ್ಲ ಅರೇಂಜ್ ಮಾಡ್ಬೇಕು. ಮೊದ್ಲು ಅದನ್ನ ತೆಗ್ದು ಎಸ್ಬಿಟ್ರೆ ಅದ್ರ ಈ ಟೇಬಲ್ನ ಅಲ್ಲಿಗೆ ಹಾಕ್ಬಿಟ್ಟು ಇವನ್ನೆಲ್ಲ ಅರೇಂಜ್ ಮಾಡಿ ಒಂದ್ಸಲ ಮನೆ ಒರೆಸ್ಬಿಡ್ಬೇಕು.
ಮೊದಲು ಗ್ಯಾಸನ್ನು ಕ್ಲೀನ್ ಮಾಡಿಕೊಂಡು ನಂತರ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಗ್ಯಾಸ್ನೆಲ್ಲ ಮುಂಚೆ ಕ್ಲೀನ್ ಮಾಡಿಕೊಂಡೆ. ಏನಪ್ಪ ಅಂತಂದರೆ ಇಲ್ಲಿ ವಾಶ್ ಬೇಸನ್ ಇಲ್ಲದಿರೋ ಕಾರಣ ನೀರೆಲ್ಲ ತಂದು ಮತ್ತೆ ಒರೆಸ್ಕೋಬೇಕು ಗ್ಯಾಸೆಲ್ಲ. ಇದೊಂದು ಸ್ವಲ್ಪ ಹಿಂಸೆ ಅನಿಸುತ್ತೆ, ಪದೇ ಪದೇ ನೀರು ತಂದು ಒರೆಸ್ಕೊಳ್ಳೋದು. ವಾಶ್ ಬೇಸನ್ ಇದ್ದರೆ ಚೆನ್ನಾಗಿರೋದು. ಬಟ್ ಇಲ್ಲಿ ಮುಂಬೈಲಿ ಕಂಜೆಸ್ಟೆಡ್ ಜಾಗ ಇರೋದ್ರಿಂದ ಅದನ್ನೆಲ್ಲ ಅಷ್ಟು ಯಾರೂ ಮಾಡಿಸೋದಕ್ಕೆ ಪ್ರಿಫರೆನ್ಸ್ ಕೊಡಲ್ಲ. ಇನ್ನು ನೆಕ್ಸ್ಟ್ ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದು ಎಲ್ಲನೂ ಸ್ವಲ್ಪ ನೀಟಾಗಿ ಅರೇಂಜ್ ಮಾಡ್ಕೊತಿದ್ದೀನಿ. ನಾವು ಎಷ್ಟೇ ಅರೇಂಜ್ ಮಾಡಿದ್ರು ಕೂಡ ಮನೇಲಿ ಮಕ್ಕಳಿದ್ರೆ ಎಲ್ಲ ಸ್ವಲ್ಪ ಹೊತ್ತಷ್ಟೇ ಮತ್ತೆ ಎಲ್ಲನೂ ಕಿತ್ತು ಹಂಗೆ ಹರಗ್ಬಿಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ನಾನು ನೆಕ್ಸ್ಟ್ ಹಾಸಿಗೆ ಎಲ್ಲನೂ ಇಲ್ಲೇ ಇದ್ರ ಮೇಲ್ಗಡೆ ಮಡಿಕೊತಿದ್ದೀನಿ, ಯಾಕಂತಂದರೆ ಬೇರೆ ಕಡೆ ಜಾಗ ಇರಲಿಲ್ಲ. ಸೊ ಆಮೇಲೆ ಅರೇಂಜ್ ಮಾಡೋಣ ಬೇರೆ ಕಡೆ ಎಲ್ಲಾದರೂ ಅಂತ ಹೇಳಿ ಅಲ್ಲೇ ಮಡಿಕೊತಿದ್ದೀನಿ. ನಾ ಬಟ್ಟೆನೆಲ್ಲ ಮಡಚ್ಕೊಳ್ಳೋಣ ಅಂತ ಹೇಳಿ ಮಡ್ಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ಟೆಗಳನ್ನೆಲ್ಲ ಹ್ಯಾಂಗರ್ಸ್ಗೆ ಹಾಕಿನೇ ಒಣಹಾಕೋದು, ಯಾಕಂದರೆ ಅಲ್ಲಿ ತುಂಬ ಜಾಗ ಹಿಡಿಯುತ್ತೆ ಹಂಗೆ ಒಣಹಾಕೋದ್ರೆ. ಹ್ಯಾಂಗರ್ಸ್ಗೆ ಹಾಕಿದ್ರೆ ಕಮ್ಮಿ ಜಾಗದಲ್ಲಿ ಜಾಸ್ತಿ ಬಟ್ಟೆ ಒಣಹಾಕ್ಬೋದು ಅಂತ ಹೇಳಿ ಇಲ್ಲಿ ಹಂಗೇನೆ ಫಾಲೋ ಮಾಡೋದು ನಾವು.
ಇನ್ನು ನೆಕ್ಸ್ಟು ಬಟ್ಟೆ ಎಲ್ಲ ಮಡಚಿದಾದ್ಮೇಲೆ ಮನೆ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಳ್ಳೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಊಟ ಮಾಡೋದು ಮಲಗೋದೆಲ್ಲ ಒಂದೇ ಕಡೆ ಆಗಿರೋದ್ರಿಂದ ಬೇಗ ಮನೆ ಗಲೀಜಾಗ್ಬಿಡುತ್ತೆ. ದಿನಕ್ಕೆ 2 ಸಲ ಮನೆ ಒರೆಸಿದ್ರೂ ಅದು ಕಮ್ಮಿನೇ ಅಂತ ಅನಿಸುತ್ತೆ.
ಸೊ ಫೈನಲಿ ಎಲ್ಲ ಕೆಲಸನೂ ಮುಗೀತು. ನಮ್ಮ ಮನೆ ಇವಾಗ ಹಿಂಗೆ ಕಾಣಿಸ್ತಿದೆ. ಇದು ನಮ್ಮ ಮನೆ ಓವರ್ ವ್ಯೂ ಈಗ. ಸೊ ಇದು ಟೇಬಲ್ ಇವಾಗ ಇಲ್ಲೆಲ್ಲ ಹಾಕಾಯ್ತು. ಇದೆಲ್ಲ ಸ್ವಲ್ಪ ಅರೇಂಜ್ ಮಾಡಿದ್ದೀನಿ, ಬಟ್ ಎಲ್ಲ ಟೇಬಲ್ ಮೇಲ್ಗಡೆ ಹಾಸಿಗೆ ಎಲ್ಲ ಇಡುವಂಗಾಯ್ತು. ಸ್ವಲ್ಪ ನಂಗೆ ಸ್ಪೇಸ್ ಸಿಗಲಿಲ್ಲ. ನೋಡೋಣ, ಅದನ್ನೆಲ್ಲ ಆಮೇಲೆ ಅರೇಂಜ್ ಮಾಡ್ತೀನಿ, ಹೆಂಗಾದ್ರೂ ಮಾಡಿ ಎಲ್ಲರೂ ಅರೇಂಜ್ ಮಾಡ್ತೀನಿ. ಸೊ ಹಿಂಗಿದೆ ಇವಾಗ ಸದ್ಯಕ್ಕೆ ಮನೆ. ಸೊ ಇವಾಗ ಬಂದು ನನ್ನ ಕೆಲಸ ಎಲ್ಲ ಮುಗೀತು. ಪಾತ್ರೆ ತೊಳೆದು, ಬಟ್ಟೆ ತೊಳೆದು, ಮನೆ ಒರೆಸಿ, ಮತ್ತು ಎಲ್ಲನ ಅರೇಂಜ್ ಮಾಡಿ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ, ಇಷ್ಟುವರೆಗೆ ಕೆಲಸ ಆಯಿತು. ಇಷ್ಟವರೆಗೂ ಆಲ್ರೆಡಿ 9:30 ಆಯಿತು. ಸೊ ಇಷ್ಟವರೆಗೂ ಕೆಲಸ ಆಯಿತು ನಂದು. ನಾನು ಅಡುಗೆ ಮಾಡ್ಕೊಂಡು ಕೂತಿದ್ರೆ ನಿಜವಾಗ್ಲೂ ನಾನು ಇವತ್ತು ಕೆಲಸ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಇವೆಲ್ಲ ಹಂಗೆ ಹಂಗೆ ಉಳ್ದ್ಬಿಡೋದು. ಆ್ಯಕ್ಚುಲಿ ಇವತ್ತು ಅಡುಗೆ ಮಾಡಿಲ್ಲದೆ ಇರೋದಕ್ಕೇ ಎಲ್ಲ ಕೆಲಸನೂ ಫಿನಿಶ್ ಆಗಿದ್ದು. ಸೊ ಗೊತ್ತಿಲ್ಲ ಅವ್ರೇನು ತರೋದಕ್ಕೆ ಹೋಗಿದ್ದಾರೆ ಅಂತ ಹೇಳಿ, ತಗೊಂಬರ್ತೀನಿ ಅಂತ ಹೋಗಿದ್ದಾರೆ ಹೊರಗಡೆಯಿಂದ, ಹೋಟೆಲಿಂದ. ಸೊ ತಂದಾಗ ಶೇರ್ ಮಾಡ್ಕೊತೀನಿ. ಇನ್ನೂ ಸ್ವಲ್ಪ ಬಟ್ಟೆ ಒಣಾಕ್ಬೇಕಷ್ಟೇ. ಬಟ್ಟೆ ಒಣಾಕಿದ್ರೆ ಇನ್ನೇನು ಕೆಲಸ ಇರಲ್ಲ ನನಗೆ. ಅಂದರೆ ಪಾಪು ಬಟ್ಟೆ ಮಾತ್ರ ನಾನು ಕೈಲಿ ತೊಳ್ದಾಕಿರೋದು. ನಮ್ಮ ಬಟ್ಟೆನೆಲ್ಲ ಮಷಿನ್ಗೆ ಹಾಕ್ತೀನಿ, ಪಾಪು ಬಟ್ಟೆನ ಕೈಲಿ ತೊಳ್ದಾಕ್ತೀನಿ. ಅವ್ನ ಬಟ್ಟೆನ ನಮ್ಮ ಬಟ್ಟೆ ಜೊತೆ ಹಾಕೋದಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಹಾಕಿದ್ರು ಅವ್ನ ಬಟ್ಟೆನ ನಾನು ಸಪ್ರೇಟಾಗಿ ಹಾಕ್ತೀನಿ ತೊಳೆಯೋದಕ್ಕೆ. ಸೊ ಇವಾಗ ಸ್ವಲ್ಪ ತೊಳ್ದಾಕಿದ್ದೀನಿ ಕೈನಲ್ಲಿ, ಅವನ ಬಟ್ಟೆಯಲ್ಲಿ ಅವನ್ನೆಲ್ಲ ಒಣಾಕ್ಬೇಕಷ್ಟೇ. ಮತ್ತು ಇವತ್ತು ನನಗೆ ವಿಡಿಯೋ ಮಾಡಿಕೊಂಡು ಕೆಲಸ ಮಾಡಿದ್ದು ನನಗೊಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ನನ್ನ ಫ್ರೆಂಡ್ ಜೊತೆ ಮಾತಾಡಿಕೊಂಡು ಕೆಲಸ ಮಾಡ್ತಿದ್ದೀನೇನೋ ಅಂತ ಅನ್ನಿಸ್ತು, ಸ್ವಲ್ಪ ಖುಷಿ ಆಯಿತು. ಸೊ ಆದಷ್ಟು ನಾನು ಇನ್ಮೇಲಿಂದ ಅಂದರೆ ವೀಡಿಯೋ ಕೆಲಸ ಮಾಡುವಾಗ ಅಥವಾ ಏನಾದರೂ ನಾನು ಡೈಲಿ ವ್ಲಾಗ್ನ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದೆಷ್ಟು ಆಗುತ್ತೋ ಇಲ್ವೋ ಅಂತ ಹೇಳಿ. ಯಾಕಂತ ಅಂದರೆ ನಮ್ಮ ಪಾಪು ಇರೋದ್ರಿಂದ ಅದೆಲ್ಲ ಅದೇ ರೀತಿ ನಾನು ವೀಡಿಯೋ ಶೂಟ್ ಮಾಡ್ಕೊಂಡು ಕೆಲಸ ಮಾಡೋದಕ್ಕಾಗಲ್ಲ. ಅವ್ನು ಇಲ್ಲದೆ ಹೋದಾಗ ಮಾತ್ರ ನಾನು ವೀಡಿಯೋ ಶೂಟ್ನ ಮಾಡೋದು. ಅವ್ನು ಇದ್ದರೆ ಇವನ್ನೆಲ್ಲ ವೀಡಿಯೋ ಶೂಟ್ ಎಲ್ಲ ಮಾಡೋದಕ್ಕೆ ಬಿಡಲ್ಲ. ಅಂದರೆ ಸ್ಟ್ಯಾಂಡೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಿತ್ತು ಬಿಸಾಕ್ತಾನೆ. ಸೊ ಅಮ್ಮನ ಮನೇಲಿ ಇದ್ದಾಗ ಮಾತ್ರ ನಾನು ವೀಡಿಯೋ ಶೂಟ್ ಮಾಡೋದು. ಅವ್ನು ಇಲ್ಲದೆ ಹೋದಾಗ ನಾನು ಆದಷ್ಟು ವೀಡಿಯೋ ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಪಾಪುಗೆ ಅಮ್ಮ ಅಲ್ಲೇ ಊಟ ಮಾಡಿಸಿದಾರಂತೆ. ಅವ್ನಿಗೆ ಹೋಟೆಲಿಂದ ಬೇಡ ಊಟ ಅಂತ ಹೇಳಿ ಅವ್ನಿಗೆ ಅಲ್ಲೇ ಊಟ ಮಾಡಿಸಿದ್ದಾರೆ ಪಾಪುಗೆ. ಇನ್ನು ನಾವು ಅಷ್ಟೇ ಊಟ ಮಾಡೋದು. ಏನು ತರ್ತಾರೆ ಅಂತ ಗೊತ್ತಿಲ್ಲ ಊಟನ. ಸೊ ನೋಡೋಣ, ತಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಇದು ಟ್ರಿಪಲ್ ರೈಸು, ಇದ್ರ ಜೊತೆ ಇದು ಸೂಪ್ ಕೊಡ್ತಾರೆ. ಮತ್ತೆ ಇದು ಏನು ಮದ್ದು?
ಇದು chicken chilli rice.
Chicken chilli rice. So ಇದಕ್ಕೆ ಸೂಪ್ನ
ಸೂಪ್ ಅಲ್ಲ, chilli, chicken chilli, gravy chilli.
Gravy ಚಿಲ್ಲಿನ ಅದು ಫ್ರೈಡ್ ರೈಸ್ ಮೇಕೆ ಹಾಕೊಂಡು ತಿನ್ನೋದು.
ರೈಸ್ ಮೇಲೆ.
ಸೊ ಇದು ಚೈನೀಸ್ ಫುಡ್ಡು ಅಲ್ವಾ?
ಹ್ಞೂ.
ಈಗ ಇದು ಇವೆರಡು ಪ್ಲೇಟ್ನು ಇಬ್ರು ಶೇರ್ ಮಾಡ್ಕೊಂಡು ತಿಂತೀವಿ. ಅದಕ್ಕೋಸ್ಕರ ಅಂದ್ರೆ ಎರಡು ಬೇರೆ ಬೇರೆ ವೆರೈಟಿ ತಂದಿದ್ದಾರೆ, ಇಬ್ರು ತಿನ್ಬೋದಲ್ಲ, ಇಬ್ರು ಟೇಸ್ಟ್ ಮಾಡ್ಬೋದಲ್ಲ ಅಂತ.
ಹೌದು. ಹ್ಞೂ.
ಮಾತಾಡೇನಾದ್ರು.
ಈ ಸೂಪ್ನ ಈ ರೈಸ್ ಜೊತೆ ಹಾಕೊಂಡು ತಿಂತಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಸೂಪರಾಗಿದೆ.
ಆಮೇಲೆ ಇನ್ನೊಂದೇನಪ್ಪ ಅಂತ ಅಂದರೆ, ಮುಂಬೈನಲ್ಲಿ ಅಂದರೆ ಇಂಡಿಯನ್ ಡಿಶ್ಗಿಂತ, ನಾನ್ ವೆಜ್ಜಲ್ಲಿ ಇಂಡಿಯನ್ ಡಿಶ್ಗಿಂತ ಈ ರೀತಿ ಚೈನೀಸ್ ಫುಡೇ ಜಾಸ್ತಿ ಓಡೋದು ಅಲ್ವಾ?
ಹ್ಞೂ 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 ಕೆಲವೊಂದ್ಸಲಿ ನಾವು ವೆಜ್ ಫುಡ್ಗೋಸ್ಕರ ಅಲಿಬೇಕಾಗುತ್ತೆ, ಬಟ್ ಎಲ್ಲೋದ್ರೂ ಚೈನೀಸ್ ಫುಡ್ ಸಿಗುತ್ತೆ.
ಮಾತಾಡ್ಬಿಡ್ಲ ನಾನು? ಏನು ಗೊತ್ತಾ, ಇವ್ರು ಆ್ಯಕ್ಚುಲಿ ಊಟ ಮಾಡ್ಬೇಕಾದ್ರೆ ಮಾತಾಡಲ್ಲ. ನನಗೆ ಊಟ ಮಾಡ್ತಾ ಮಾತಾಡ್ಕೊಂಡು ಊಟ ಮಾಡೋಕ್ಕೆ ತುಂಬ ಇಷ್ಟ. ಬಟ್ ಇವ್ರಿಗೆ ಊಟ ಮಾಡ್ಬೇಕಾದ್ರೆ ಮಾತಾಡಂಗಿಲ್ಲ.
ಹ್ಞೂ
ಸುಮ್ಮನೆ ಬೇಗ ಫಾಸ್ಟ್ ಫಾಸ್ಟಾಗಿ ತಿಂದ್ಬಿಟ್ಟು ಆಮೇಲೆ ಮಾತಾಡ್ತಾರೆ. ಊಟ ಮಾಡ್ಬೇಕಾದ್ರಂತೂ ಮಾತಾಡಲ್ಲ. ನಂಗೆ ಊಟ ಮಾಡ್ಬೇಕಾದ್ರೆ ಮಾತಾಡೋಕ್ಕೆ ಇಷ್ಟ.
ನಾನು ಯಾವಾಗಲೂ ಊಟ ಮಾಡ್ಬೇಕಾದ್ರೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಊಟ ಮಾಡ್ತೀನಿ. ನನ್ನ ಧ್ಯಾನ ಯಾವಾಗಲೂ ಕೂಡ ಊಟದ ಮೇಲೆ ಮತ್ತು ನಾನು ಅಗಿತಿರ್ತೀನಲ್ಲ ಅದ್ರ ಮೇಲೆ ಇರುತ್ತೆ ಅಷ್ಟೇ. ಇನ್ನು ಅದ್ರ ಮೇಲೆ ನಾನು ಆ ಕಡೆ ಈ ಕಡೆ ನೋಡೋದಿಲ್ಲ. ಸೊ ಆ್ಯಕ್ಚುಲಿ ಹೀಗೆ ಊಟ ತಿನ್ನಬೇಕು. ಮಾತಾಡ್ಕೊಂಡು ಮಾತಾಡ್ಕೊಂಡು ತಿಂದರೆ ಅದು ಊಟ ನಂತರ ಅದಕ್ಕೆ ಬಾಡಿಗೆ ಇದಾಗಲ್ಲ, ಎಫೆಕ್ಟ್ ಆಗಲ್ಲ. ಅಂದರೆ ಹೇಳ್ತಾರಲ್ಲ ಏರಲ್ಲ ಅಂತ,
ಇದು ಊಟಕ್ಕೋರ ಗೌರವ, ನಾವು
ಮಾತಾಡ್ಕೊಂಡು ಮಾತಾಡ್ಕೊಂಡು ತಿನ್ನೋದು.
ಮಾತಾಡ್ದೇ ತಿನ್ನೋದು.
ಸೊ ನೀನು ಕೊಡು ಗೌರವನ ಅಂತ.
ಏನ್ ಗೊತ್ತಾ, ಬೆಳಗ್ಗೆಯಿಂದ ಟೈಮ್ ಸಿಗಲ್ಲ. ಬೆಳಗ್ಗೆಯಿಂದ ಕೆಲಸ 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 ಅಂತ ಬ್ಯುಸಿಯಾಗಿರ್ತಾರೆ. ತಿಂಡಿನೂ ಕೂಡ ಜೊತೆಗೆ ತಿನ್ನೋಕ್ಕಾಗಲ್ಲ. ನಾವು ಪಾಪ ಇರ್ತಾನಲ್ಲ, ಸೊ ನಾನು ಅವನಿಗೆ ತಿನ್ನಿಸ್ತಿರ್ತೀನಿ, ಇವ್ರು ಇವ್ರು ತಿಂತಿರ್ತಾರೆ. ಸೊ ರಾತ್ರಿ ಹೊತ್ತು ಮಾತ್ರ ಹೊಟ್ಟೆ ಕುತ್ಕೊಂಡು ಊಟ ಮಾಡೋದು. ಸೊ ಆ ಟೈಮಲ್ಲಿ ನಾನು ಮಾತಾಡ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂದರೆ ಆವಾಗಲೂ ಮಾತಾಡಲ್ಲ. ಇನ್ನು ತಿಂದ ತಕ್ಷಣ ಮನೆ ಕೊಡೋದು ಇಷ್ಟೇ. ಅದಕ್ಕೆ ನನಗೆ ಊಟ ಮಾಡ್ಬೇಕಾದ್ರೆ ಫ್ರೀಯಾಗಿ ಕುತ್ಕೊಂತೀವಲ್ಲ, ಅವಾಗಾದ್ರೂ ಮಾತಾಡೋಣ ಅಂತ ಹೇಳಿ.
ಸೊ ಮೊದಲನೇ ಬಾರಿ ಈ ಥರದ ವ್ಲಾಗ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ನಿಮ್ಗೆ ಹೆಂಗೆ ಅನ್ನಿಸ್ತು ಈ ವಿಡಿಯೋ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.